ವೀಕ್ಷಕರೇ, ಲಾಸ್ಟ್ ಕಳೆದ ವಿಡಿಯೋದಲ್ಲಿ ನಾನು ಅಡಿಕೆ ಒಳಗೆ ಮುಳುಗಾಯಿ ಹಾಕಿರೋದನ್ನು ತೋರಿಸಿದ್ದೆ. ಈಗ ಅಡಿಕೆ ಒಳಗೆ ಬಾಳೆ ಬಾಳೆ ಕೃಷಿಯನ್ನು ತೋರಿಸ್ತೀನಿ. ಇಲ್ಲಿ ನೋಡಿ, ಇಲ್ಲೊಂದು ಅಡಿಕೆ ಗಿಡ ಇದೆ, ಇದ್ರ ಮಧ್ಯೆ ಒಂದು ಬಾಳೆ ಇಲ್ಲಿ ಕೂರಿಸಿದ್ದಾರೆ. ಈ ಲೈನ್ ಫುಲ್ಲು ಬಾಳೆ ಹಾಕಿದ್ದಾರೆ, ಪೂರಾ ಇಲ್ಲಿಂದ ಅಲ್ಲಿವರೆಗೂ ಬಾಳೆ. ನೋಡಿರಿ, ಬಾಳೆನೂ ಬಂತು, ಇಲ್ಲಿ ಅಡಿಕೆನೂ ಚೆನ್ನಾಗಿದೆ. ಇದರಿಂದ ಉಪಯೋಗ ಏನಂದರೆ ವೀಕ್ಷಕರೇ, ರೈತರೇ, ಆ ಅಡಿಕೆ ಒಳಗೆ ಬಾಳೆ ಹಾಕೋದ್ರಿಂದ ಈ ಬಾಳೆಯಿಂದ ಆದಾಯನೂ ಆದಾಯನೂ ಬರುತ್ತೆ. ಇನ್ನೊಂದು ಕಡೆ ಇದನ್ನು ದೊಡ್ಡ ಬೆಳೆದಾಗ ತೋಟಕ್ಕೆ ಗೊಬ್ಬರನೂ ಆಗುತ್ತೆ. ನೋಡಿರಿ, ಈ ಲೈನ್ ಫುಲ್ಲು, ಒಂದು ಲೈನ್ ಫುಲ್ ಬಾಳೆ ಇದೆ, ಇದೊಂದು ಲೈನ್ ಫುಲ್ ಅಡಿಕೆ ಇದೆ. ಇದು ಮಲ್ ಮಧ್ಯ ಉಳಿದಿರ್ತಕ್ಕ ಜಾಗದಲ್ಲಿ ಈ ಧಾನ್ಯಗಳಿಗೆ ಸಂಬಂಧಪಟ್ಟಿದ್ದು ಮೆಣಸಿನ್ಕಾಯಿ, ಬೀನ್ಸು ಈ ಥರದ್ದು ಏನಾರು ಬೆಳಿಬೋದು. ಇದ್ರ ಮೇಯ್ನ್ ನಾನು ಇವತ್ತು ತೋರಿಸ್ತಾ ಇರೋದು ಮೇಯ್ನ್ ಉದ್ದೇಶ ಏನಂದರೆ, ಅಡಿಕೆ ಒಳಗೆ ಕಳೆ ಅವಾಯ್ಡ್ ಆಗಬೇಕು, ಕಳೆ ಅವಾಯ್ಡ್ ಮಾಡಬೇಕು, ಆಮೇಲೆ ಆದಾಯ ತೆಗಿಬೇಕು ಅಂದರೆ ಈ ರೀತಿ ಬಾಳೆಯನ್ನು ಕೂರಿಸ್ಬೋದು. ಒಂದು ಅಡಿಕೆ ಗಿಡದ ಇಲ್ಲಿ ಮಧ್ಯದಲ್ಲಿ ಅಡಿಕೆ, ಈ ಲೈನ್ ಒಂದು ಲೈನ್ ಫುಲ್ಲು ಬಾಳೆಯನ್ನು ಕೂರಿಸ್ಬೋದು. ಇದನ್ನೇ ಬೆಳೆದಾಗ ಒಂದು ಕಡೆಯಿಂದ ನಮಗೇನು ಸಹಾಯ ಆಗುತ್ತೆ ಅಂದರೆ ಖರ್ಚು ಕಳೆಯುತ್ತೆ, ಆದಾಯ ನಮಗೆ ಸೇವ್ ಆದಾಯ ಬರುತ್ತೆ, ಖರ್ಚು ಕಳೆಯುತ್ತೆ, ಆಮೇಲೆ ತೋಟದೊಳಗೆ ಕಳೆ ಅವಾಯ್ಡ್ ಆಗುತ್ತೆ. ಇಲ್ಲಿ ನೋಡಿ, ಈ ಲೈನ್ ಫುಲ್ಲು ನೋಡಿ, ಇಲ್ಲಿ ಸ್ಪೇ ಇಲ್ಲಿ ಖಾಲಿ ಜಾಗ ಇದೆಯಲ್ಲ, ಇದರಲ್ಲಿ ನೀವು ಮೆಣಸಿನ್ಕಾಯಿ, ಬೀನ್ಸು ಈ ಥರದ ಏನಾರ ಒಂದು ಧಾನ್ಯಗಳಿಗೆ ಸಂಬಂಧಪಟ್ಟಿದ್ದು ಏನಾರ ಒಂದು ಬೆಳ್ಕೋಬೋದು. ಕಾಣ್ತಾ ಇದೆಯಾ ವೀಕ್ಷಕರೇ? ನಮ್ಮ ರೈತರು ಎಂಟು ಏಳು ಎಂಟು ವರ್ಷದಾಗ ಅಡಿಕೆನೇ ಕಾಯೋದು ಬದಲು ಈ ರೀತಿ ಮಧ್ಯದಾಗ ಒಂದು ಬಾಳೆ, ಧಾನ್ಯಗಳಿಗೆ ಸಂಬಂಧಪಟ್ಟಿದ್ದು ಈ ಮೆಣಸಿನ್ಕಾಯಿ, ಮುಳುಗಾಯಿ ಈ ರೀತಿ ಏನಾರ ಬೆಳೆದ್ರೆ ನಿಮಗಿನ್ನು ಇದು ಇನ್ನು ಒಂದು ವರ್ಷದೊಳಗೆ ಇದು ಬಾ ಒಂದು ಒಂದೂವರೆ ಸಾವಿರ ಒಂದೂವರೆ ವರ್ಷದೊಳಗೆ ಒಂದು ಒಂದು ವರ್ಷದೊಳಗೆ ನಿಮಗೆ ಬಾಳೆ ಕೈಗೆ ಸಿಕ್ಬಿಡುತ್ತೆ. ಆ ಬಾಳೆಯಲ್ಲಿ ಬಂದಿದ್ದ ಆದಾಯನ ನೀವು ತೋಟಕ್ಕೆ ಗೊಬ್ಬರ ಹಾಕೋಕ್ಕೆ ಏನಾರ ಮಾಡ್ಬೋದು. ನೋಡಿದ್ರೆ ಇಲ್ಲೊಂದು ಬಾಳೆ ಇದೆ, ಇಲ್ಲಿ ಅಡಿಕೆ ಗಿಡನೂ ಚೆನ್ನಾಗಿ ಬೆಳೆದಿದೆ, ಬಾಳೆನೂ ಸಿ ಬಾಳೆನೂ ಚೆನ್ನಾಗಿದೆ. ಈ ಮಧ್ಯೆ ಖಾಲಿ ಜಾಗ ಇರುತ್ತಲ್ಲ ವೀಕ್ಷಕರೇ, ಇದರಲ್ಲಿ ನೀವು ಏನಾರ ದವಸ ಧಾನ್ಯಗಳಿಗೆ ಸಂಬಂಧಪಟ್ಟಿದ್ದು ಏನಾರು ಹಾಕ್ಬೋದು, ಮೆಣಸಿನ್ಕಾಯಿ ಹಾಕ್ಬೋದು, ಮುಳುಗ್ ಇದರಲ್ಲೇ ಮುರುಗೇನು ಬೆಳಿಬೋದು. ಕಾಣಿಸ್ತಿದೆಯಾ? ನಾನು ನಾನು ಈ ಈ ವಿಡಿಯೋನ ಮಾಡೋ ಉದ್ದೇಶ ಏನಂದರೆ, ನಮ್ಮ ರೈತರು ಏಳೆಂಟು ವರ್ಷವನ್ನು ಕಾಯೋ ಬದಲು ಇದ್ರ ಮಧ್ಯೆ ಒಂದು ಬಾಳೆ ಬೆಳ್ಕೊಂಡ್ರೆ, ಬಾಳೆ, ಮೆಣಸಿನ್ಕಾಯಿ, ಮುಳುಗ ಈ ರೀತಿ ಬೆಳೆದ್ರೆ ಅವ್ರಿಗೆ ಖರ್ಚು ಕಳೆಯುತ್ತೆ, ಕಳೆ ಅವಾಯ್ಡ್ ಆಗುತ್ತೆ. ಆಮೇಲೆ ಇಲ್ಲಿಗೆ ಏನು ಅಡಿಕೆ ಗಿಡಕ್ಕೆ ತಂದು ಔಷಧಿ ಗೊಬ್ಬರ ಅದನ್ನೇ ಅಲ್ಲಿಗೆ ನಾವು ಯೂಸ್ ಮಾಡ್ಬೋದು. ಖರ್ಚನ್ನು ಖರ್ಚು ಕಳೆಯೋಕ್ಕೆ, ಖರ್ಚನ್ನು ಆದಾಯ ಉಳ್ಸೋಕ್ಕೆ ಮತ್ತು ಖರ್ಚನ್ನು ಒಂದು ಮಾಡೋಕ್ಕೆ ಇನ್ನೊಂದು ಇನ್ನೊಂದು ಮೇಯ್ನ್ ಇಂಪಾರ್ಟೆಂಟ್ ಏನಂದರೆ ತೋಟಕ್ಕೆ ಒಳ್ಳೆ ಗೊಬ್ಬರ ಆಗುತ್ತೆ. ಆಮೇಲೆ ಮಿಶ್ರ ಬೆಳೆ ಬೆಳೆಯೋದ್ರಿಂದ ಸ್ವಲ್ಪ ಕಳೆನ ಅವಾಯ್ಡ್ ಮಾಡ್ಬೋದು, ನಾವು ಸ್ವಲ್ಪ ಕಳೆನ ಅವಾಯ್ಡ್ ಮಾಡ್ಬೋದು.
ನನ್ನ ಒಂದು ಅನಿಸಿಕೆ ಏನಂದರೆ ಮಿತ್ರರೇ, ಈಗ ಮುಂದಿನ ದಿನಗಳಲ್ಲಿ ನಾವು ಏನು ಈ ಆಹಾರಕ್ಕೆ ಸಂಬಂಧಪಟ್ಟಿದ್ದು ಏನಿದೆಯಲ್ಲ ಇವು ಹೋಗ್ತಾ ಹೋಗ್ತಾ ಜಾಸ್ತಿನೇ ಆಗುತ್ತೆ, ಏನು ಕಮ್ಮಿ ಸ್ಕೇ ಇದು ಕೊರತೆ ಜಾಸ್ತಿ ಆಗುತ್ತೋ ಕಮ್ಮಿ ಏನಾಗಲ್ಲ. ಆದ್ದರಿಂದ ಆದಷ್ಟು ನಮ್ಮ ರೈತರು ಈ ಎಂಟು ವರ್ಷ ಅಡಿಕೆಗೆ ಕಾಯೋ ಬದಲು, ವೆಯ್ಟ್ ಮಾಡೋ ಬದಲು, ಸಾಲ ಸಂಬಂಧ ಮಾಡ್ಕೊಳೋ ಬದಲು ಇದು ಬಾಳೆ ಏನಾರು ಒಂದು ತರಕಾರಿ ಬೀನ್ಸ್ ಬೀನ್ಸ್ ಬೆಳಿಬೋದು, ಮೆಣಸಿನ್ಕಾಯಿ, ಮುಳುಗಾಯಿ, ಆಮೇಲೆ ಈ ಥರ ಬಾಳೆ ಹಾಕ್ಬೋದು. ಈ ಥರ ಏನಾದರೂ ಒಂದು ಬೆಳೆ ಮ ಬೆಳೆಗಳನ್ನ ಬೆಳ್ಕೊಂಡು ನಾವು ಎರಡು ಕೆಲಸನ ಮಾಡ್ಕೋಬೋದು. ಇನ್ನೊಂದು ಒಂದು ಇದರೊಳಗೆ ಕಳೆ ಅವಾಯ್ಡ್ ಆಗುತ್ತೆ. ಆ ಬಾಳೆಯಿಂದ ಬಂದಂಥ ಗೊಬ್ಬರದಿಂದ ಸ ಅಡಿಕೆ ಗಿಡ ಚೆನ್ನಾಗಿ ಬೆಳವಣಿಗೆ ಆಗ್ತವೆ, ನಮ್ಮದು ಖರ್ಚು ಸೇವ್ ಆಗುತ್ತೆ, ಕಳೆನೂ ಅವಾಯ್ಡ್ ಆಗುತ್ತೆ. ಆಮೇಲೆ ಇದ್ರಾಗೂ ಕೂಡ ಸಿಟಿಗಳಲ್ಲಿ ಬಂದು ಬಾಳೆ ಎಲೆನೂ ಕೂಡ ಮಾರ್ಬೋದು, ಅದರಲ್ಲೂ ಆದಾಯ ಇದೆ ರೈತರೇ. ಬಾಳೆ ಎಲೆನ ಮಾರ್ಬೋದು, ಬಾಳೆ ಕಂದು ಮಾರ್ಬೋದು, ಕಂದುಗಳು ಮಾರ್ಬೋದು ಸಿಟಿ ಒಳಗೆ ಹೋದರೆ. ಇನ್ನೊಂದು ಆಮೇಲೆ ಒಳ್ಳೆ ಗೊಬ್ಬರ ಆಗುತ್ತೆ. ಲಾಸ್ಟ್ ಇದನ್ನು ಕಡಿದು ಹಾಕಿದ್ರೆ ಗೊಬ್ಬರ ಆಗುತ್ತೆ. ಇಲ್ಲಿ ಅಡಿಕೆ ಗಿಡಕ್ಕೆ ಗೊಬ್ಬರ ಆದಂಗೆ ಆಯ್ತು, ಕಳೆನೂ ಅವಾಯ್ಡ್ ಆದಂಗೆ ಆಯ್ತು, ಆಮೇಲೆ ನಿಮಗೂ ಆದಾಯ, ರೈತರಿಗೆ ಆದಾಯನೂ ಸಿಕ್ದಂಗೆ ಆಯ್ತು. ಇಲ್ಲಿ ನೋಡಿ, ಇದು ಇದು ಸ್ಪೇಸು, ಇದು ಖಾಲಿ ಉಳಿದಿದೆಯಲ್ಲ, ಇಲ್ಲಿ ನಾವು ಧಾನ್ಯಗಳಿಗೆ ಸಂಬಂಧಪಟ್ಟಿದ್ದು ಇದರಲ್ಲಿ ಮೆಣಸಿನ್ಕಾಯಿ, ಟೊಮೊಟೊನೂ ಬೆಳಿಬೋದು. ಕಾಣ್ತಿದೆಯಾ ನೋಡಿ, ಒಂದು ಬಾಳೆ ಇದೆ ಇಲ್ಲ, ಈ ಈ ಒಂದು ಲ ಫುಲ್ ಬಾಳೆ ಇದೆ ನೋಡಿ. ಇದೊಂದು ಸ ಒಂದು ಗಿಡ, ಒಂದು ಲೈನು. ರೈತರು ಏಳೆಂಟು ವರ್ಷ ಅಡಿಕೆನೇ ಕಾಯ್ಕೊಂಡು ನಾವು ವೇಟ್ ಕಾಯ್ಕೊಂಡು ಕೂತ್ಕೋ ಬದಲು ಇದರ ಮಧ್ಯದಲ್ಲಿ ಈ ಥರ ಮಿಶ್ರ ಬೆಳೆಗಳನ್ನು ಬೆಳೆದಾಗ ನಮಗೆ ಆದಾಯದ ಮೂಲನೂ ಅನುಕೂಲ ಆಗುತ್ತೆ. ಆಮೇಲೆ ತೋಟದಲ್ಲಿ ಗೊಬ್ಬರನೂ ಹೆಚ್ಚಿಗೆ ಆಗುತ್ತೆ, ಕಳೆ ಅವಾಯ್ಡ್ ಆಗುತ್ತೆ, ಆಮೇಲೆ ಆದಾಯ ತೋಟನೂ ಚೆನ್ನಾಗುತ್ತೆ. ಅಡಿಕೆ ಗಿಡ ಬಾಳೆ ಮಧ್ಯ ಮಧ್ಯೆ ಒಂದೊಂದು ಬಾಳೆ ಹಾಕಿದ್ರೆ ನೆರಳಿಗೆ ಕೂಡ ಅನುಕೂಲ ಆಗುತ್ತೆ. ಇಲ್ಲಿ ನೋಡಿ ಮಿತ್ರರೇ, ಇಲ್ಲಿ ಒಂದು ಬಾಳೆ ಇದೆ, ಅಡಿಕೆ ಗಿಡ, ಅಡಿಕೆ ಗಿಡನೂ ಚೆನ್ನಾಗಿದೆ, ಬಾಳೆನೂ ಚೆನ್ನಾಗಿದೆ. ಆಮೇಲೆ ಇನ್ನೊಂದು, ಬಾಳೆ ಹಾಕ್ಬೇಕಾದ್ರೆ ರೈತರೇ ಆದಷ್ಟು ಮೇ ತಿಂಗಳು ಜೂನ್ ತಿಂಗಳಿಗೆ ಮಳೆ ಸಾನಿ ಹಿಡಿಯೋ ಟೈಮಲ್ಲಿ ಬಾಳೆ ಹಾಕ್ಬಾರ್ದು. ಆದಷ್ಟು ಏಪ್ರಿಲ್ ಮಾರ್ಚ್ ಒಳಗೆ ನಾವು ಬಾಳೆಯನ್ನು ಕೂರಿಸ್ಬಿಡ್ಬೇಕು. ಯಾಕೆ ಕೂರಿಸ್ಬೇಕು ಅಂದರೆ, ಕಂದನ್ನು ಕಡಿದು ನೆಲದಲ್ಲಿ ನಾವು ಹೂಣಿರ್ತೀವಲ್ಲ, ಆ ಕಂದು ಸುಳಿಯೊಳಗೆ ನೀರು ಬಿದ್ದರೆ ಕೊಳೆತ್ಬಿಡುತ್ತೆ. ಆ ಉದ್ದೇಶದಿಂದ ನಾವು ಆದಷ್ಟು ಮಾರ್ಚ್ ತಿಂಗಳಿಗೆ ಬಾಳೆಯನ್ನು ಕೂರಿಸ್ಬಿಡ್ಬೇಕು. ನೋಡಿ, ಇವರು ಇಲ್ಲಿ ನಮ್ಮ ಸ್ನೇಹಿತರೊಬ್ಬರು ಮಾಡಿದ್ದಾರೆ. ಇವರು ಆ್ಯಕ್ಚುಲಿ ಮಾರ್ಚ್ ತಿಂಗಳಿಗೆ ಕೂರಿಸಿದ್ರು, ಫೆಬ್ರವರಿ ಮಾರ್ಚ್ ಟೈಮಲ್ಲಿ ಡ್ರಿಪ್ಪಿಂಗ್ ಬಳ್ಳಿ ಮಾಡಿ ಕೂರಿಸಿದ್ರು. ಈಗ ನೋಡಿರಿ, ಈಗ ಒಳ್ಳೆ ಮಳೆಗಾಲಕ್ಕೆ ಕರೆಕ್ಟಾಗಿ ಒಳ್ಳೆ ಕರೆಕ್ಟಾಗಿ ಮಳೆಗಾಲಕ್ಕೆ ಇವ್ರು ಹಾಕಿದ್ದಾರೆ. ಇನ್ನೇನು ಇವರು ಮುಂದಿನ ಮ ಬೇಸಿಗೆ ಒಳಗೊಳಗೆ ಇವ್ರು ಬಾಳೆನೇ ಕೈ ಸಿಕ್ಬಿಡುತ್ತೆ ನಿಮಗೆ. ಆ ಟೈಮಿಗೆ ಕರೆಕ್ಟಾಗಿ ತೋಟಕ್ಕೆ ಗೊಬ್ಬರ ಹಾಕೋ, ಟ್ಯಾಕ್ಟ್ರಿ ಓಡ್ಸೋಕೆ ಏನೋ ಒಂದು ಅನ್ ಅನುಕೂಲ ಆಗುತ್ತೆ.
ನೋಡಿ ಇಲ್ಲಿ ಬಾಳೆ ಬಂದು ಬಾಳೆ ಬಂದೇ ಹಿಂಗೆ ಆಡ ಹಿಂಗೆ ಆಡಿದ್ರೆ ಹಿಂಗೆ ನಾವೊಂದು ಮಳೆಗಾಲ ಕೇರೊಳಗೆ ಇದ್ರೊಳಗೆ ಆದಾಯ ತೆಗೆದೇ ಬಿಡ್ತಾರೆ, ಆದಾಯ ಬಂದೇ ಬಿಡುತ್ತೆ ಅವ್ರಿಗೆ. ಈ ಥರದ್ದೆಲ್ಲ ನಮ್ಮ ರೈತರು ಆದಷ್ಟು ತಲೆ ಸ್ವಲ್ಪ ಇದು ಮಾಡಬೇಕು, ಅನುಕೂಲ ಆಗುತ್ತೆ ಆದಾಯಕ್ಕೆ ಸಂಬಂಧಪಟ್ಟಿದ್ದು. ಇನ್ನೊಂದು ವಿಡಿಯೋದಲ್ಲಿ ನಾನು ಇನ್ನೊಂದು ಮಿಶ್ರ ಇನ್ನೊಂದು ಮಿಶ್ರ ಬೆಳೆನ ತೋರಿಸ್ತೀನಿ ರ ಮಿತ್ರರೇ. ಆದಷ್ಟು ಈ ವಿಡಿಯೋನ ನಾನು ಇಷ್ಟೊತ್ತು ಸಮಯ ಕೊಟ್ಟು ಈ ವಿಡಿಯೋನ ನೋಡೋದಕ್ಕೆ ಹೃತ್ಪೂರ್ವಕ ಧನ್ಯವಾದಗಳು. ಮತ್ತು ಸಬ್ಸ್ಕ್ರೈಬ್ ಮಾಡಿದ್ದಕ್ಕೆ ತುಂಬ ಧನ್ಯವಾದಗಳು. ನೋಡಿ, ಇಲ್ಲೊಂದು ಆಯುರ್ವೇದಿಕ್ ಸಸಿ, ತೋಟಗಳಲ್ಲಿ ಆಯುರ್ವೇದಿಕ್ ಸಸಿ ಇರುತ್ತೆ, ಗೊತ್ತಾಗೋದಲ್ಲಿ ನೋಡಿರಿ. ಇದನ್ನು ಪುನರ್ನವ ಅಂತ ಕರೀತಾರೆ. ಇನ್ನೂ ಹೆಚ್ಚಿನ ವೀಡಿಯೋಗಳನ್ನು ನಾನು ಮಿಶ್ರ ರೈತರಿಗೆ ಸಂಬಂಧಪಟ್ಟ ವೀಡಿಯೋಗಳನ್ನು ಹಾಕ್ತಾ ಹೋಗ್ತೀನಿ. ಆ ಸಬ್ಸ್ಕ್ರೈಬ್ ಮಾಡಿದ್ದಕ್ಕೆ ಧನ್ಯವಾದಗಳು. ಇಷ್ಟೊತ್ತು ಸಮಯ ಈ ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು. ಸಪೋರ್ಟ್ ಮಾಡಿ, ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ.